ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ಹಾಗೂ ಪೆಟ್ರೋಲ್ ಡಿಸೇಲ್ ದರ ಏರಿಕೆ ನೀತಿ ಖಂಡಿಸಿ ಬಿಜೆಪಿ ವತಿಯಿಂದ ರಾಜ್ಯದಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳುತ್ತಾ ಇದ್ದು, ಬೀದರ್ ನಗರದಲ್ಲಿಯೂ ಕೂಡ ಭಾರತೀಯ ಜನತಾ ಪಾರ್ಟಿ ಬೀದರ್ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ದ್ವಿಚಕ್ರ ವಾಹನವನ್ನು ಎತ್ತಿಕೊಂಡೊಯ್ಯುವ ಮೂಲಕ, ಕಾರಿಗೆ ಹಗ್ಗ ಕಟ್ಟಿ ಎಳೆಯುವ ಮೂಲಕ ತೈಲ ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಬಡವರ ರಕ್ತ ಹೀರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಬಡ ವಿರೋಧಿ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ಮುಖಂಡರು, ಶಾಸಕರು ಧಿಕ್ಕಾರಗಳನ್ನು ಕೂಗಿದರು. ನಗರದ ಅಂಬೇಡ್ಕರ್ ವೃತ್ತದ ಬಳಿ ದ್ವಿಚಕ್ರ ವಾಹನಕ್ಕೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ವಾತಾವರಣ ಶಾಂತಗೊಳಿಸಲು ನೀರು ಹಾಕಿ ಬೆಂಕಿ ಆರಿಸಿದರು. ಈ ಕುರಿತಾಗಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ನಗರ ಘಟಕದ ಅಧ್ಯಕ್ಷರಾದ ಶಶಿ ಹೊಸಳ್ಳಿ, ಮುಖಂಡರಾದ ಈಶ್ವರ್ ಸಿಂಗ್ ಠಾಕೂರ್ ಅವರು ಮಾತನಾಡಿದರು.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ, और थोड़ा और थोड़ा खटाखट कदम लगा के, दम लगा के, और थोड़ा खटाखट खटाखट खटाखट। ಕಾಂಗ್ರೆಸ್ ಸರ್ಕಾರ ಲೂಟಿ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ದಮ್ ಲಗಾ ಕೆ ಖಟಾಖಟ್ ಖಟಾಖಟ್ ಖಟಾಖಟ್.
ಆರನೇ ಭಾಗ್ಯ ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀಚಗಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿ ಹೊಡಿತಿದ್ದ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಯ್ಯಯ್ಯೋ ಅಯ್ಯಯ್ಯೋ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಲೂಟಿ ಲೂಟಿ ಲೂಟಿ.
बोलो भारत माता की, बोलो भारत माता की। ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗಿಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಳ್ಳ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತು ತಪ್ಪಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಟಾಕಟ್ ಕಟಾಕಟ್ ತಟ್ಟಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯದಾದ್ಯಂತ ಇವತ್ತಿನ ನೀತಿಗೆಟ್ಟ ಮತ್ತು ಈ ಎಲ್ಲ ಬೆಲೆಗಳನ್ನು ಗಗನಕ್ಕೇರಿಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಈ ಹೋರಾಟದ ನೇತೃತ್ವವನ್ನು ರಾಜ್ಯ ಕಾರ್ಯದರ್ಶಿಗಳು ಹಾಗೂ ದಕ್ಷಿಣ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಉದ್ದೇಶಿಸಿ ನಗರಾಧ್ಯಕ್ಷರ.
ನೋಡಿದ್ರಿ ಯಾವ ಥರ ಕಾರ್ಯಕರ್ತರು ಜನರು ರೋಷ ಒದಗಿದ್ದಾರೆ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಅಂತ. ನಾವ್ಯಾಕೆ ಒಂದು ಟೂ ವೀಲರ್ ಅಣುಕ್ ಪ್ರದರ್ಶನ ಮಾಡಿದೆವು ಅಂದ್ರೆ, ಕಾರಿನ ಅಣುಕ್ ಪ್ರದರ್ಶನ ಮಾಡಿದೆವು ಅಂದ್ರೆ, ಕಳೆದ ಬಾರಿ ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಏರಿಸಿದ್ದು ಒಂದು ಕಾರಣಕ್ಕೆ ಸನ್ಮಾನ್ಯ DK Shivakumar ಅವರು, ಸಿದ್ದರಾಮಯ್ಯನವರು ಒಂದು ಟೂ ವೀಲರನ್ನು ಒತ್ತಿ ಒಂದು ಪ್ರದರ್ಶನ ಮಾಡಿದ್ರು, ಬೆಲೆ ಏರಿಕೆ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ. ಈಗ ಬಿಜೆಪಿ ಸರ್ಕಾರ ಜಾಸ್ತಿ ಮಾಡಿದೆ ಅಂತ ಕಾಂಗ್ರೆಸ್ ಸರ್ಕಾರ ಒಂದು ಹೋರಾಟ ಮಾಡ್ತು. ಈಗ ಯಾರು ಜಾಸ್ತಿ ಮಾಡಿದ್ರು ಪೆಟ್ರೋಲ್ ಡೀಸೆಲ್ ರೇಟು? ಪೆಟ್ರೋಲ್ 3 ರೂಪಾಯಿ, ಡೀಸೆಲ್ 3.5 ರೂಪಾಯಿ. ಒಬ್ಬ ಸಾಮಾನ್ಯ ಮನುಷ್ಯಗೆ ಕುಟುಂಬ ನಡಿಬೇಕಾದ್ರೆ ಸಾಕಷ್ಟು ಕಷ್ಟ ಆಗ್ತದೆ ಇತ್ತೀಚಿನ ದಿನದಲ್ಲಿ. ಇಷ್ಟೊಂದು ರೇಟ್ ಪಿರಿ ಆದರೆ ಗಾಡಿಯಲ್ಲಿ ಹೆಂಗೆ ಹೋಗ್ತಾನೆ, ಕಾರಲ್ಲಿ ಹೆಂಗೆ ಹೋಗ್ತಾನೆ ಅನ್ನೋದಕ್ಕೆ ಮುಂದೆ ಇಂಥ ಪರಿಸ್ಥಿತಿ ಬರುತ್ತೆ. ನಾವೇ ನಮ್ಮ ವೆಹಿಕಲ್ ಎತ್ಕೊಂಡು ಹೋಗಿ ಪಾರ್ಕ್ ಮಾಡಬೇಕು, ನಾವೇ ನಮ್ಮ ಕಾರು ದೋಚ್ಕೊಂಡು ಹೋಗಿ ಪಾರ್ಕಿಂಗ್ದಲ್ಲಿ ಇಕ್ಕಬೇಕು. ಈ ಪರಿಸ್ಥಿತಿ ಮುಂದಿನದಾಗ ಸಾಮಾನ್ಯ ಮನುಷ್ಯರಿಗೆ ಎಲ್ಲರಿಗೂ ಬರ್ತಂತ ಇವತ್ತು ನಾವು ತೋರಿಸ್ಕೊಟ್ಟಿದ್ದೀವಿ. ಎಲೆಕ್ಷನ್ ಪೂರ್ವದಲ್ಲಿ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಏನು ನಗು ನಗುತ್ತಾ ಖಟ ಖಟ್ ಠಕ ಠಕ್ ಖಟ ಖಟ್ ಠಕ ಟಕ್ ಅಂತ ಭಾಷಣ ಮಾಡಿದ್ರು. ಅದು ಗೊತ್ತಾಗಿಲ್ಲ ನಮ್ಮ ಜನರಿಗೆ. ಈ ನಮ್ಮ ಜನರಿಗೆ ಏನದ ಅವ್ರು ಹೇಳಿದ್ದು, ಪಾಪ ನಮ್ಮ ಈಗ ರೇಟ್ ನಾವು ಜಾಸ್ತಿ ಮಾಡ್ತೇವೆ ಹೆಂಗ್ನು, ನಮ್ಮ ಸರ್ಕಾರ ಇದು ಹೆಂಗ್ನು MP ಚುನಾವಣೆ ಸೋತ ಮೇಲೆ ಕರ್ನಾಟಕದಲ್ಲಿ ಹೀನವಾಗಿ 9 ಸೀಟು ಬಂದಿದ್ದ ಕಾರಣ ಗ್ಯಾರಂಟಿ 5 ಗ್ಯಾರಂಟಿ ಹಣ ದೃಢೀಕರಣ ಮಾಡಬೇಕು, ಶೇಖರಣೆ ಮಾಡ್ಬೇಕಂತ ಅವರಿಬ್ಬರ ಮಾತು ಅಂದಿದ್ದು ನಿಜ ಆಗ್ತಾ ಇದೆ. ಹೆಂಗಂದ್ರೆ ಗರೀಬರ ಜೇಬ್ಲಿಂದ ದುಡ್ಡು ಖಟಾಖಟ್ ತೆಗಿಬೇಕು, ಠಕ ಟಕ್ ಪೆಟ್ರೋಲ್ ಪಂಪ್ದಲ್ಲಿ ಕೊಡಬೇಕು. ಗರೀಬರ ಜೇಬ್ಲಿಂದ ಖಟಾಖಟ್ ರೂಪಾಯಿ ತೆಗಿಬೇಕು, ಠಕಾಟಕ್ ಪಂಪಿನ ದುಕಾನ್ ಓನರ್ಸಿಗೆ ಕೊಡಬೇಕು. ಇದು ಅವ್ರು ಹೇಳಿದ್ರು ಇಬ್ಬರು ಪಾಪ ಬ್ರದರ್ಸ್ ಅಂಡ್ ಸಿಸ್ಟರ್ಸ್. ಅದು ನಿಜ ಆಗ್ತಾ ಇದೆ. ಅದಕ್ಕೆಲ್ಲರೂ ರೆಡಿ ಇರ್ರಿ, ಠಕಾಟಕ್ ತೆಗಿಬೇಕು, 3-3 ರೂಪಾಯಿ ಖಟಾಖಟ್ ಪೆಟ್ರೋಲ್ ಪಂಪ್ದವ್ರಿಗೆ ಕೊಡಬೇಕು. ಈ ಪರಿಸ್ಥಿತಿ ಈ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯ ಗೊತ್ತಿದೆ. ನೀವು ನೋಡಿ, ಸಬ್ ರಿಜಿಸ್ಟ್ರಿ ವ್ಯಾಲ್ಯೂ ಜಾಸ್ತಿ ಆಗಿದೆ. ಒಬ್ಬ ಸಾಮಾನ್ಯ ಮನುಷ್ಯ 20 ರೂಪಾಯಿ ಬಾಂಡ್ ಇರ್ತಿತ್ತು, ಈಗ 100 ರೂಪಾಯಿ ಆಗಿದೆ. ಹಾಲಿನ ದರ ಜಾಸ್ತಿ ಆಗಿದೆ, ಎಕ್ಸೈಸ್ ಡ್ಯೂಟಿ, ಎಕ್ಸೈಸ್ ಸರಾಯಿ ರೇಟ್ ಜಾಸ್ತಿ ಆಗಿದೆ, ಪ್ರಾಪರ್ಟಿ ರೇಟ್ ಜಾಸ್ತಿ ಆಗಿದೆ, ಬೀಜ ವಿತರಣೆ ರೇಟ್ ಜಾಸ್ತಿ ಆಗಿದೆ, RTO tax ಗಾಡಿ ಜಾಸ್ತಿ ಆಗಿದೆ. ಈಗ ಇದು ಸ್ಯಾಂಪಲ್ ಅದ ಅಂತಾರೆ ಅವ್ರು. ಇನ್ನೂ ನಾವು ಖಟ ಖಟ್ ಠಕ ಟಕ್ ಮಾಡ್ರಿ, ರೆಡಿ ಆಗಿರ್ರಿ ಜನರಂತ ಅಂತ ಇದಾರೆ ಅವ್ರು. ಸಿದ್ದರಾಮಯ್ಯ, DK ಯಾಕಂದ್ರೆ ಹಣ ಇಲ್ಲ ಅವ್ರ ಹತ್ರ. ನಾವೇನೋ ಅನ್ಕೊಂಡೆ ಸಿದ್ದರಾಮಯ್ಯ 15, 16 ಬಜೆಟ್ ಮಂಡನೆ ಮಾಡಿದಾರೆ, ಏನೋ ಅವ್ರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಚಿನ್ನ ಆಗ್ತದೆ, ಬಂಗಾರ ಆಗ್ತದೆ ಅಂತ. ಇದು ದಿವಾಳಿತನ ಅವ್ರ ನೇತೃತ್ವದಲ್ಲಿ ಆಗ್ತದೆ. ಅದನ್ನು ಅತಿ ನೋವು ಅನ್ನಿಸ್ತಾ ಇದೆ ನಮಗೆ. ಅಂತ ಒಬ್ಬ ಎಕ್ಸ್ಪೀರಿಯನ್ಸ್ ಫಿನಾನ್ಸ್ ಮಿನಿಸ್ಟ್ರು ಅವ್ರ ನೇತೃತ್ವದಾಗೆ ರಾಜ್ಯ ಹಾಳಾಗ್ತಾ ಇದೆ ಅಲ್ಲ, ಇದು ಭಾಳ ನಮಗೆ ನೋವಿನ ಸಂಗತಿ. ಹೇಗಾದ್ರೂ ಮಾಡಿ ನಾವೀಗ ಸೋತಿದ್ದೀವಿ, ಮುಂದೆ ಈ ಸರ್ಕಾರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಕೆಲವೇ ತಿಂಗಳು ಈ ಸರ್ಕಾರ ಇರುತ್ತೆ. ಈ ಸರ್ಕಾರ ದಿವಾಳಿಯಾಗಿದೆ, ಸಾಲ ಮಾಡ್ತಾ ಇದೆ. ಏನವರು ಎಲೆಕ್ಷನ್ ಪೂರ್ವದಲ್ಲಿ ಮತ್ತು ಬಜೆಟಲ್ಲಿ ಘೋಷಣೆ ಮಾಡಿರೋ ಯಾವುದೂ ಪೂರ್ತಿ ಮಾಡ್ತಾ ಆಗ್ದಾಕಿಲ್ಲ. ಒಂದು ವರ್ಷ ಹೊಸ ಯೋಜನೆಗೆ ದುಡ್ಡಿಲ್ಲ, ಸರ್ಕಾರದಲ್ಲಿ ಹೊಸ ಯೋಜನೆಗಿಲ್ಲ. ಕಾಂಗ್ರೆಸ್ ಶಾಸಕರೇ ಮೊನ್ನೆ ಅವ್ರದ್ದೇ ಕಾಂಗ್ರೆಸ್ ಶಾಸಕರು ರಿಸೈನ್ ಕೊಡ್ತೀನಂತ ಪ್ರೆಸ್ ಮೀಟ್ ಮಾಡಿದ್ರು ಮೊನ್ನೆ, ತಮ್ಮ ಮಾಧ್ಯಮದಲ್ಲಿ ನೋಡಿದ್ದೀನಿ ನಾನು. ಸ್ಯಾಲ್ರಿ ಬೇಸಿದವರಿಗಿಲ್ಲ, ದಿನಗೂಲಿ ನೌಕರರಿಗಿಲ್ಲ, ಮುನ್ಸಿಪಾಲ್ಟಿಯಲ್ಲಿ ವರ್ಕ್ ಮಾಡಿದವರಿಗಿಲ್ಲ. ಇಷ್ಟೊಂದು ತೊಂದರೆ ಕೊಟ್ಟು ಸರ್ಕಾರ ಯಾಕೆ ನಡೆಸ್ಬೇಕು? ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಸಲ ಪ್ರಧಾನಮಂತ್ರಿ ಆಗಿದ್ದಾರೆ. ಯಾವ್ಯಾವ ಪೂರ್ತಿ ಆಗಿಲ್ಲ ಕೆಲಸಗಳು ಈ ಸಲ ಮಾಡ್ತಾರೆ, 100% ನಮಗೆಲ್ಲ ನಂಬಿಕೆ ಇದೆ. ಅದಕ್ಕೆ ರಾಜ್ಯ ಸರ್ಕಾರ ಹೋಗ್ಬೇಕು. ಗರೀಬರ, ಬಡರ, ಕೂಲಿ ಕಾರ್ಮಿಕರ, ದೀನ್ ದಲಿತರ ಎಲ್ಲರ ಶಾಪ ಸಿದ್ದರಾಮಯ್ಯ ಸರ್ಕಾರಕ್ಕೆ DK Shivakumar ಅವರು ತಡ್ತಾ ಇದೆ. ಇದು ತಟ್ಟಿ ಮುಂದೆ ಸರ್ಕಾರ ಇರಲ್ಲ ಅಂತ ಹೇಳಿ ಕೂಡಲೇ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಮಾಡಿದ್ರು. ನಿನ್ನೆ ಮಧ್ಯಾಹ್ನ, ನಿನ್ನೆ ಸಂಜೆವರೆಗೆ ಗಡುವು ಕೊಟ್ಟಿದ್ರು. ಗಡುವು ಅದು ಪೂರ್ತಿ ಆಗಲ ಕಾರಣ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ ನಮ್ಮೆಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ. ಮುಂದೆ ಮಂಡಲ್ ವೈಸು ಮತ್ತು ರಾಜ್ಯ ಲೆವೆಲ್ ದೊಡ್ಡ ಒಂದು ಹೋರಾಟ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ನಡೀತದೆ. ಆದಷ್ಟು ಬೇಗ ಪೆಟ್ರೋಲ್ ಡೀಸೆಲ್ ರೇಟ್ ಇಳಿಸ್ಬೇಕು, ಜನಸಾಮಾನ್ಯರಿಗೆ ಒಳ್ಳೇದು ಮಾಡ್ಬೇಕಂತ ಹೇಳಿ ರಾಜ್ಯ ಸರ್ಕಾರ ಕಿವಿ ಮಾತು ಹೇಳಿ ನಾನು ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ಕಾರ ತನ್ನ 5 ಗ್ಯಾರಂಟಿಗಳ ಹೆಸರನ್ನ ಹೇಳಿ ಯಾವುದೇ ಗ್ಯಾರಂಟಿಗಳು ಕೂಡ ಜನರಿಗೆ ಮುಟ್ಟದೇ ರೀತಿಯಲ್ಲಿ ಗ್ಯಾರಂಟಿ ಅಂತ ಹೇಳಿಕೊಂಡು 6ಕ್ಕೂ ಹೆಚ್ಚು ಬೆಲೆ ಏರಿಕೆ ಗ್ಯಾರಂಟಿಯನ್ನು ನೀಡಿದಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಿನ್ನೆ ಸಂಜೆ 5ರವರೆಗೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಗಡುವನ್ನು ನೀಡಿದರು. ನೀವು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ಹಿಂಪಡೆದೇ ಇದ್ದರೆ ಇವತ್ತು ರಾಜ್ಯದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಒಂದು ಸಂದೇಶವನ್ನು ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಿದ್ರು. ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗೆ ಕಿಂಚಿತ್ತೂ ಮಾನ ಮರ್ಯಾದೆ ಇಲ್ಲ. ಅವ್ರು ಏನು ಹೇಳ್ತಾರೆ ಅಂದ್ರೆ, ರಾತ್ರಿ ಒಂದು ಪ್ರೆಸ್ ಮೀಟ್ ಮಾಡಿ ದಕ್ಷಿಣ ಭಾರತದಲ್ಲಿ ಎಲ್ಲಕ್ಕಿಂತ ಕಡಿಮೆ ನಮ್ಮ ಹತ್ರ ಇತ್ತು, ಅದಕ್ಕೆ ಜಾಸ್ತಿ ಮಾಡಿದ್ದೇವೆ ಅನ್ನುವಂಥ ಮಾತು ಹೇಳಿದ್ರು. ಅವರೇ ಒಪ್ಕೊಂಡ್ರು. ಬಿಜೆಪಿ ಸರ್ಕಾರ ಹಿಂದಿದ್ದಾಗ ಎಲ್ಲಕ್ಕಿಂತ ಕಡಿಮೆ ರೇಟ್ ಇಟ್ಟಿತ್ತು ಅನ್ನುವಂಥದ್ದು ಅವರೇ ಒಪ್ಕೊಂಡು ಅವರೇ ಅದಕ್ಕೆ ಸಾಕ್ಷಿ ಕೂಡ ಆದರು. ಇಂಥ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇವೆ, ಸ್ಟ್ಯಾಂಪ್ ಬೆಲೆ ಹೆಚ್ಚು, ಸ್ಟ್ಯಾಂಪ್ ಪೇಪರ್ ಬೆಲೆ ಹೆಚ್ಚು ಮಾಡಿದ್ರಿ, ಹಾಲಿನ ಬೆಲೆ ಹೆಚ್ಚು ಮಾಡಿದ್ರಿ, ಸರಾಯಿ ಬೆಲೆ ಹೆಚ್ಚು ಮಾಡಿದ್ರಿ, ಇವತ್ತು ಡೀಸೆಲ್ ಪೆಟ್ರೋಲ್ ಬೆಲೆ ಹೆಚ್ಚು ಮಾಡಿದ್ರಿ. 5 ಗ್ಯಾರಂಟಿಗಳನ್ನು ಕೊಟ್ಟು 6 ಬೆಲೆಗಳನ್ನು ಹೆಚ್ಚು ಮಾಡಿ ನೀವು ಯಾವ ಪುರುಷಾರ್ಥದ ಸರ್ಕಾರ ನಡೆಸ್ತಾ ಇದ್ದೀರಿ ಅನ್ನುವಂಥದ್ದು ರಾಜ್ಯದ ಜನರಿಗೆ ಹೇಳಬೇಕು ಅನ್ನುವಂಥ ಮಾತು ಹೇಳಿ, ಇನ್ನೂ ಅನೇಕ ಜನ ಹಿರಿಯರು ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಇನ್ನೂ ಉಗ್ರ ರೀತಿಯಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಂದು ಎರಡು ಮಾತಿಗೆ ವಿರಾಮವನ್ನು ಕೊಡ್ತೀನಿ.
ಪ್ರತಿಭಟನೆಯನ್ನ ಬೆಲೆ ಏರಿಕೆ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದೆ.
ರಾಜ್ಯಾಧ್ಯಕ್ಷರು ಸನ್ಮಾನ್ಯ BY Vijendra ಅವರು ಸರ್ಕಾರಕ್ಕೆ ಗಡುವನ್ನ ಕೊಟ್ಟಿದ್ರು. ನೀವೇನು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಏರಿಕೆಯನ್ನ ಮಾಡಿದ್ರಿ, ಅದು ಕೂಡಲೇ ಹಿಂದಕ್ಕೆ ಪಡಿಬೇಕು, ಸಾರ್ವಜನಿಕರಿಗೆ ಆಗುವಂತ ತೊಂದರೆಯನ್ನ ತಪ್ಪಿಸ್ಬೇಕನ್ನುವಂತ ಮಾತನ್ನ ಹೇಳಿದಾಗ ಅವ್ರು ಯಾವುದೇ ರೀತಿಯ ಕಿಂಚಿತ ಭಂಡತನದ ಉತ್ತರ ಕೊಟ್ಟಿದಂತ ಮುಖ್ಯಮಂತ್ರಿಯ ವಿರುದ್ಧ ಇವತ್ತು ರಾಜ್ಯ ತುಂಬಾ ಪ್ರತಿಭಟನೆ ನಡೀತಾ ಇದೆ. ಕೇವಲ ತಾವು ಚುನಾವಣೆಯಲ್ಲಿ ಕೊಟ್ಟಂತಹ ಆ ಡಿಮಾಂಡ್ಗಳನ್ನ ಪೂರ್ತಿ ಮಾಡೋಕ್ಕೋಸ್ಕರ, ಗ್ಯಾರಂಟಿಗಳನ್ನ ಪೂರ್ತಿ ಮಾಡೋಕ್ಕೋಸ್ಕರ ಇವತ್ತು ಬಡವರ ಮೇಲೆ, ಹಾಲಿನ ಮೇಲೆ, ಸರಾಯಿ ಮೇಲೆ, ಸಣ್ಣ ಸಣ್ಣ ರೀತಿಯ ಬದುಕುವಂತಹ ಜನರ ಮೇಲೆ ದುಬಾರಿ, ರೈತರ ಮೇಲೆ ದುಬಾರಿ ಬೆಲೆಯನ್ನ ಹಾಕಿ ಜನರ ಬದುಕನ್ನ ದುಸ್ತರವನ್ನ ತಾವು ಮಾಡ್ತಾ ಇದ್ರಿ. ಇವತ್ತು ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ನೀವು ನಿಮ್ಮ ಗ್ಯಾರಂಟಿಗಳು ಸುಳ್ಳು ಗ್ಯಾರಂಟಿಗಳು, ಅದು ಜನರಿಗೆ ಮೋಸ ಮಾಡುವಂತ ಗ್ಯಾರಂಟಿಗಳು, ಖಟ ಖಟ್ ಖಟ ಖಟ್ ಖಟ ಖಟ್ ಅಂತೇಳಿ ಹೇಳಿ ಲೂಟಿ ಮಾಡುವಂತಾರೆ ನೀವು. ಅಂತಹ ಸುಳ್ಳು ಆಶ್ವಾಸನೆಯನ್ನ ಕೊಟ್ಟು ಮೋಸ ಮಾಡಿದಂತ ನೀವು ಇವತ್ತು ಯಾವ ರೀತಿಯ ಜನರ ಮೇಲೆ ದುಬಾರಿಯನ್ನ ಮಾಡ್ತಾ ಇದ್ರಿ, ಇದನ್ನ ಕೂಡಲೇ ಎಚ್ಚೆತ್ಕೊಳ್ಬೇಕು. ಇವತ್ತು ಸಾಂಕೇತಿಕವಾದಂಥ ಹೋರಾಟ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಅಕಸ್ಮಾತ್ ಸಾರ್ವಜನಿಕರ ಮೇಲೆ ದುಬಾರಿ ಮಾಡುವಂತಹ ಬೇಡಿಕೆಯನ್ನು ಹೆಚ್ಚಿಸುವಂತಹ ಕೆಲಸವನ್ನ ನೀವು ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಉಗ್ರ ರೀತಿಯ ಹೋರಾಟವನ್ನು ಮಾಡುತ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ. ಧನ್ಯವಾದಗಳು.